ನಮಸ್ಕಾರ ಸ್ನೇಹಿತರೆ, ನೋಡಿ ಇಲ್ಲಿ ಕಾಣಿಸ್ತಿರೋದು ಎರಡು ಎಕರೆ ಜಾಗ. ನೋಡಿ ಈ ತೆಂಗಿಂದ ಈ ಪಾರ್ಥೇನಿಯಂ ಗಿಡ ಬೆಳ್ಕೊಂಡಿರೋ ಆ ಸ್ಕೂಟರ್ ನಿಂತಿಲ್ಲ ಅಲ್ಲಿವರೆಗೂ ಪ್ಯೂರ್ ರೆಡ್ ಸಾಯಿಲು. ನೋಡಿ ಅಕ್ಕಪಕ್ಕ ಎಲ್ಲ ತೋಟಗಳೇ. ನಿಮಗೆ ಹೈವೇಯಿಂದ ಏಳ್ನೂರು ಮೀಟ್ರ್ ಆಗುತ್ತೆ. ಈ ಥರ ರಸ್ತೆ, ದೊಡ್ಡ ರಸ್ತೆ, ಮೆಟ್ಲಿಂಗ್ ಆಗಿದೆ, ಯಾವ ರೀತಿ ತೊಂದರೆ ಇಲ್ಲ. ಇದೆಲ್ಲ ಪಕ್ಕದವ್ರ ಜಮೀನು, ಅಕ್ಕಪಕ್ಕ ಎಲ್ಲ ತೋಟಗಳೇ, ಅಡಿಕೆ ತೋಟ ಮಾಡೋರೆ. ಇದೇ ಜಾಗ ರೆಡ್ ಸಾಯಿಲು. ನಿಮಗೆ ರೋಡ್ ಸ್ಪೇಸಿಗೆ ಒಂದು ನೋಡಿ ಸ್ಕೂಟ್ರಿಂದ ಆ ತೆಂಗಿದೆಯಲ್ಲ ಅಲ್ಲಿವರೆಗೂ, ಟಿ ಸಿ ಇದೆಯಲ್ಲ ಅಲ್ಲಿವರೆಗೂ ಒಂದು ಇನ್ನೂರು ಅಡಿ ರೋಡ್ ಸ್ಪೇಸ್ ಬರುತ್ತೆ. ಇನ್ನೂರಕ್ಕೆ ಮುನ್ನೂರು ಅಡಿ ಮೇಲೆ ಬರುತ್ತೆ ರೋಡ್ ಸ್ಪೇಸು. ತುಂಬ ಚೆನ್ನಾಗಿದೆ. ಪಾರ್ಥೇನಿಯಂ ಇದೆ ಅಷ್ಟೇ, ಅದು ಉಳಿಸಿಲ್ಲ. ಸಾಯಿಲ್ ಬಂದು ಮಾತ್ರ ಪ್ಯೂರ್ ರೆಡ್ ಸಾಯಿಲು. ಮಳವಳ್ಳಿಯಿಂದ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ನೂರ ಇಪ್ಪತ್ತೆರಡು. ಇದು ಅಕ್ಕಪಕ್ಕದವರು ಜಮೀನು ನೋಡಿ, ಇಲ್ಲಿಂದ ಅಲ್ಲಿವರೆಗೂ. ಮತ್ತು ಅಲ್ಲೊಂದು ಮರ ಕಾಣಿಸ್ತಾ ಇಲ್ಲ, ಅಲ್ಲೂ ರಸ್ತೆ ಇದೆ, ಎರಡು ಕಡೆ ರಸ್ತೆ. ಪೂರ್ವಕ್ಕೂ ರಸ್ತೆ ಬರುತ್ತೆ, ಪಶ್ಚಿಮಕ್ಕೂ ರಸ್ತೆ ಬರುತ್ತೆ. ಏಳೆಂಟು ತೆಂಗಿನ ಮರ ಸಿಗುತ್ತೆ ಇದಕ್ಕೆ. ಎರಡು ಎಕರೆ, ಐದು ಎಕರೆ ಒಂದು ಕುಂಟೆ ಆರ್ ಟಿ ಸಿ, ಅಲ್ಲಿ ಎರಡು ಎಕರೆ ಸ್ಕೆಚ್ ಮಾಡಿಕೊಡ್ತಾರೆ. ನೋಡಿದೆ ಅವ್ರದ್ದೇ ಜಾಗ ಇದು, ಓನರ್ದೇ. ಹಿಂಗೋಗಿ ಹಿಂಗೋಗಿ ಆ ಬೌಂಡ್ರಿ ಸುತ್ತ ಓಣಿ ಇದೆ. ಇದರಲ್ಲಿ ಮೂರು ಕಡೆ ರಸ್ತೆ ಇದೆ. ಆದರೆ ಈ ಜಮೀನು ಮಾತ್ರ ಎರಡೇ ಕಡೆ ರಸ್ತೆ ಸಿಗೋದು. ಪೂರ್ವಕ್ಕೂ ಸಿಗುತ್ತೆ, ಪಶ್ಚಿಮಕ್ಕೂ ಸಿಗುತ್ತೆ. ಸೂಪರ್ ಆಗೈತೆ ಜಾಗ ಮಾತ್ರ. ನಸೀಬ್ ಮೈಸೂರಿಂದ ನಲ್ವತ್ತೈದು ಕಿಲೋಮೀಟ್ರು, ಬೆಂಗಳೂರಿಂದ ನೂರ ಇಪ್ಪತ್ತೆರಡು ಕಿಲೋಮೀಟ್ರು, ಮಳವಳ್ಳಿಯಿಂದ ಇಪ್ಪತ್ತೆರಡು ಕಿಲೋಮೀಟ್ರು. ಹಿಂಗೆ ಹೋಗುತ್ತೆ ಸ್ಟಾರ್ಟಾಗಿ ಆ ತೆಂಗಿದೆಯಲ್ಲ ಅಲ್ಲಿವರೆಗೂ. ಮತ್ತು ಹಂಗೆ ಬಂದು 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 ಹಿಂದಗಡೆ ಕಬ್ಬು ಕಾಣಿಸ್ತಾ ಇದೆಯಲ್ಲ, ಆ ಕಬ್ಬವರೆಗೂ. ಕಬ್ಬು ಪಕ್ಕದಲ್ಲಿ ಒಂದು ಓಣಿ ಇದೆ, ಅದು ನಕಾಸೆ ರಸ್ತೆ. ಹಿಂಗೆ ಬಂದು ಸ್ಟ್ರೈಟು ಇಲ್ಲಿ ಸ್ಟಾರ್ಟರ್ ಡಬ್ಬಿ ಕಾಣಿಸ್ತಾ ಇದೆಯಲ್ಲ, ಈ ಮರ ಇಲ್ಲಿವರೆಗೂ ಕಾಣಿಸುತ್ತೆ ಬರುತ್ತೆ. ಇದು ಇದೇ ರಸ್ತೆ. ಇದು ಸ್ಟೇಟ್ ಹೈವೇಯಿಂದ ಕನೆಕ್ಟ್ ಆಗುತ್ತೆ ರಸ್ತೆ. ಏಳ್ನೂರು ಮೀಟ್ರ್ ಆಗುತ್ತೆ. ಮೆಟ್ಲಿಂಗ್ ಆಗಿದೆ ರಸ್ತೆಗೆ. ಸೂಪರ್ ಐತೆ ಜಾಗ, ರೆಡ್ ಸಾಯಿಲು.